ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಡೋಕ್ಕೆ ನಿಮ್ಮೊಂದಿಗೆ ಬಂದಿದ್ದೇನೆ. ಫಸ್ಟ್ ಆಫ್ ಆಲ್ ಇವತ್ತು ನಾಗರ ಪಂಚಮಿ ಹಬ್ಬ. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ನಾಗರ ಪಂಚಮಿ ಎಲ್ಲರಿಗೂ. ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. Asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಇವತ್ತು ನಾನು ನಿಮ್ಮೊಂದಿಗೆ ಯಾವುದೇ ಗೃಹಲಕ್ಷ್ಮಿ ಆಗಲಿ ಅಥವಾ ಅನ್ನಭಾಗ್ಯ ಅಮೌಂಟ್ ಆಗಲಿ ಯಾವುದೇ ಶೇರ್ ಮಾಡೋಕ್ಕೆ ಬಂದಿಲ್ಲ. ಇವತ್ತು ನಾನು ಒಂದು ಮನೆ, ಬಡವರಿಗಾಗಿ ಮನೆ ಬಿಟ್ಟಿದ್ದಾರೆ ಅಂತ ನಾನು ಹಿಂದೆನೂ ಒಂದು ಮೂರು ನಾಲ್ಕು ವೀಡಿಯೋ ಮಾಡಿದ್ದೆ. ಅದನ್ನು ಒಂದು ನಿಜ ಒಂದು ಅನ್ಬಿಲೀವೇಬಲ್ ನ್ಯೂಸೇ ನಮಗೆ ಸಿಕ್ಕಿದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದು ನಂದು ಸ್ವಂತ ನಾನೇ ಅಪ್ಲೈ ಮಾಡಿರೋದು. ಸೊ ನನಗೆ ಏನೇನು ಪ್ರೊಸೆಸ್ ಆಗಿದೆ, ಎಲ್ಲಿವರೆಗೂ ಬಂದು ನಿಂತಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಯಾಕಂದರೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆಲ್ಲ ಯೂಸ್ ಆಗಲಿ, ನೀವು ಒಂದು ಅಪ್ಲೈ ಮಾಡಬೇಕು ಅಂದರೆ ಏನೇನು ಪ್ರೊಸೀಜರ್ ಇರುತ್ತೆ ಅಂತ ಹೇಳ್ಕೊಡ್ತೀನಿ. ಬನ್ನಿ, ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I humble request, heartly request, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹೊಸದಾಗಿ ಬಂದು ಯಾರು ನೋಡ್ತಾ ಇದ್ದೀರಾ, please I humble request subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you thank you thank you so much. ಓಕೆನಾ? ಹ್ಞೂ. ಮತ್ತು ಏನಪ್ಪ ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ನಾನು ಯಾವಾಗಲೂ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ, ನಂದು ಆಫ್ಲೈನಲ್ಲೂ ಅದೇ ಕೆಲಸ. ಸೊ ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ, ಮತ್ತು ಹೊಸ ಹೊಸ ಸ್ಕೀಮ್ಗಳಾಗಲಿ, ಮತ್ತು ವೋಟರ್ I D ಆಗಲಿ, ಪ್ಯಾನ್ ಕಾರ್ಡ್ ಬಗ್ಗೆ ಆಗಲಿ, ರೇಷನ್ ಮೇನ್ ಥೀಮ್ ಬಂದುಬಿಟ್ಟು ರೇಷನ್ ಕಾರ್ಡು, ರೇಷನ್ ಕಾರ್ಡ್ ಆಗಲಿ ಬಿಟ್ಟರೆ ಫಸ್ಟ್ ನಿಮಗೆ ತಿಳಿಸ್ತೀನಿ ನಾನು. ಸೊ ಫಸ್ಟು ನೋಟಿಫಿಕೇಷನ್ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನಾನು ಮಾಡೋ ವೀಡಿಯೋಸು ಫಸ್ಟು ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ ಯಾವಾಗಲೂ. ಸೊ ಹಾಗಾಗಿ ಬೆಲ್ ಐಕನ್ ಹಿಟ್ ಮಾಡ್ಕೊಂಡಿದ್ರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದಕ್ಕೆ ಹೇಳ್ತಾ ಇರ್ತೀನಿ ಪದೇ ಪದೇ ಒತ್ತಿ ಒತ್ತಿ ಅವಾಗವಾಗ. ಓಕೆನಾ? ವೀಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನು ಯಾರು ಯಾವಾಗಲೂ ಅರ್ಧ ಅರ್ಧ ಕೆಲಸ ಆಗಲಿ, ಯಾವುದೇ ಅರ್ಧಂಬರ್ಧ ಕೆಲಸ ಮಾಡಿದರೆ ಯಾರು ಅದು ಯಾವುದು ಸಕ್ಸಸ್ಫುಲ್ ಆಗೋದೇ ಇಲ್ಲ. ಆಮೇಲೆ ನಿಮಗೂ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಗ್ಬಿಡುತ್ತೆ. ಅರ್ಧಂಬರ್ಧ ಮಾಹಿತಿ ತಿಳ್ಕೊಂಡು ಮತ್ತೆ ಆಶಾ ಅವರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ. ಸೊ ಹಾಗಾಗಿ ಪ್ಲೀಸ್ ಫುಲ್ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಪಟ್ ಅಂತ, ವಿದೌಟ್ ಎನಿ ಟೈಮ್ ವೇಸ್ಟ್. ಓಕೆನಾ? ಮನೆ ಬಂದುಬಿಟ್ಟು ನಾನು ಹಿಂದೆ ವಿಡಿಯೋದಲ್ಲೆಲ್ಲ ನಿಮಗೆ ಹೇಳ್ಬಿಟ್ಟಿದ್ದೆ. ನಾನು ಬೇಕಾದರೆ ಆ ವಿಡಿಯೋ ಮಾಡಿದ್ದು ಲಾಸ್ಟಲ್ಲಿ ಎಂಡ್ ಸ್ಕ್ರೀನು ಹಾಕಿರ್ತೀನಿ ನೋಡಿ. ವಿಡಿಯೋನ ಹೆಂಗೆ ಅಂತಂದರೆ ಸಾರಿ ಮನೆ ಅಪ್ಲೈ ಮಾಡೋಕ್ಕೆ ಬಿಟ್ಟಿದ್ರು. ಇಷ್ಟು ದಿವಸ ಎಲೆಕ್ಷನ್ಗೋಸ್ಕರ ಅಂತ ಸ್ಟಾಪ್ ಮಾಡಿದರು, ಮತ್ತೆ ಇವಾಗ ಅಪ್ಲೈ ಮಾಡೋಕ್ಕೆ ಬಿಟ್ಟಿದ್ದಾರೆ. ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ ಅಂದರೆ Aadhaar card, ration card, bank passbook ಮತ್ತು residential certificate, caste income certificate, bank passbook. ಇದು ಏನಪ್ಪ ಅಂತಂದರೆ ಭರ್ಜರಿ ಗುಡ್ ನ್ಯೂಸು. ಇದು ಅಪ್ಲೈ ಮಾಡಿದ್ದಾರೆ ತುಂಬ ಜನ, ಬೆಂಗಳೂರವರಂತೂ ತುಂಬ ಜನ ಅಪ್ಲೈ ಮಾಡಿದ್ದಾರೆ. ನಮ್ಮದು ನಾವು ನಮ್ಮ ಏರಿಯಾದವರು ಫುಲ್ಲು ನಾವೇನು ಮಾಡಿದ್ದೀವಿ ಅಂತಂದರೆ ಪಿಲ್ಲೆಹಳ್ಳಿಯಲ್ಲಿ ಅಪ್ಲೈ ಮಾಡಿದ್ದೀವಿ. ಸೆಂಟರ್ ಸಿಟಿ ಏರಿಯಾದಲ್ಲೇ ಸಿಕ್ಕಿದೆ. ತುಂಬ ಜನ ಏನು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತಂದರೆ, ಅಯ್ಯೋ ಬೆಂಗಳೂರು ಬಿಟ್ಟಿರುತ್ತೆ, ತುಂಬ ದೂರ ಇರುತ್ತೆ, ಹೇಗೆ ಅಪ್ಲೈ ಮಾಡೋದು, ಹೇಗೆ ನಮಗೆ ಅದು ಬೇಡ, ವರ್ತ್ ಇರುತ್ತಾ? Yes, of course two hundred percent worth ಇದೆ ಇದು. ಇವಾಗ ಎಲ್ಲ ಜನಗಳು ಅಂತಂದರೆ ಸ್ಟ್ರೈಕ್ ಮಾಡಿ ದುಡ್ಡನ್ನು ಕಮ್ಮಿ ಮಾಡಿಸಿದ್ದಾರೆ. ಅದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಜನರಲ್ ಕ್ಯಾಸ್ಟ್ಗೆ ಏಯ್ಟ್ ಲ್ಯಾಕ್ಸ್ ರುಪೀಸ್ ಇತ್ತು, ಮತ್ತು S C S T caste ಅವ್ರಿಗೆ ಏನಿತ್ತು ಅಂತಂದರೆ ನಿಮಗೆ ಸೆವೆನ್ ಲ್ಯಾಕ್ಸ್ ರುಪೀಸ್ ಇತ್ತು. ಬಟ್ ಇವಾಗ ಏನಾಗಿದೆ ಅಂತಂದರೆ ಇಬ್ರಿಗೂ ಒನ್ ಒನ್ ಲ್ಯಾಕ್ ರುಪಿ ಕಮ್ಮಿ ಆಗಿದೆ. ಒನ್ ಒನ್ ಲಕ್ಷ ಕಟ್ಟಿದವ್ರಿಗೆ ಏನಾಗಿದೆ ಅಂದರೆ ಇವಾಗ ಕ ಬರೀ ಆರು ಲಕ್ಷ ಮಾತ್ರ ಕಟ್ಟಬೇಕು, ಓಕೆನಾ? ಮತ್ತು ಎಸ್ ಸಿ ಎಸ್ ಟಿ ಅವರು ಬರೀ ಐದು ಲಕ್ಷ ಮಾತ್ರ ಕಟ್ಟಬೇಕು. ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಒಂದು ಲಕ್ಷ ಇಳಿಕೆ ಅಂತಂದರೆ ಸುಮ್ಮನೆ ಇಲ್ಲ, ಒಂದು ಲಕ್ಷ ಎಷ್ಟು ಕಷ್ಟಪಡಬೇಕು. ನಾನಂತೂ ಒಂದು ಒಂದು ವರ್ಷನೇ ಕಷ್ಟಪಡಬೇಕಾಗುತ್ತೆ. ಸೊ ಹಾಗಾಗಿ ಒಂದು ಲಕ್ಷ ನಮ್ಮದು ಇಳ್ ಇಳಿಕೆ ಮಾಡಿದ್ದಾರೆ. ಎಲ್ಲ ಜನಗಳು ಪಾಪ ಸ್ಟ್ರೈಕ್ ಮಾಡಿ ಡಿ ಕೆ ಶಿವಕುಮಾರ್ ಹತ್ರ ಹೋಗಿ, ಯಾವುದೋ ಸಿದ್ದರಾಮಯ್ಯ ಹತ್ರ ಮಾತಾಡಿ, Siddaramaiah sir, D K Shivakumar sir ಇವರಿಗೆಲ್ಲ ಮಾತಾಡಿ ಮಾತಾಡಿ ಫುಲ್ಲು ಒಂದು ಲಕ್ಷ ಇಳಿಕೆ ಮಾಡಿದ್ದಾರೆ. ಸೊ ಅವ್ರಿಗೆಲ್ಲ thanks ಹೇಳಬೇಕು ನಾವು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಯಾಕಂದರೆ ಸುಮ್ಮನೆ ಎಲ್ಲ ಒಂದು ಲಕ್ಷ ಪ್ರತಿಯೊಬ್ಬರಿಗೂ ಒಂದೊಂದು ಲಕ್ಷ ಕಮ್ಮಿ ಅಂದರೆ ಸುಮ್ಮನೆ ಅಲ್ಲ, ಎಷ್ಟೋ ಜನ ಲಕ್ಷಾಂತರ ಜನನೇ ಅಪ್ಲೈ ಮಾಡಿದ್ದಾರೆ ಇದನ್ನು, ಈ ಮನೇನ ಬಂದುಬಿಟ್ಟು. ನೀವು ಅಪ್ಲೈ ಮಾಡಬೇಕು ಅಂತಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆರಾಮಾಗಿ ಡ one B H K, two B H K ಎರಡೂ ಅಪ್ಲೈ ಮಾಡೋಕ್ಕೆ ಬಿಟ್ಟಿದ್ದಾರೆ, ಎರಡೂ ನೀವು ಅಪ್ಲೈ ಮಾಡ್ಕೋಬೋದು. ಸೂಪರ್ ಮನೆ ಮಾತ್ರ. ನಾವು ಹೇಗೆ ಇವಾಗ ನಮ್ಮ ಮನೇಲಿ ಹೇಗಿದ್ದೀನೋ ಅದೇ ಥರ ಇದೆ ಮನೆ. ವರ್ಸ್ಟ್ ಇರುತ್ತೆ ಹಾಗೆ ಹೀಗೆ ಏನಿಲ್ಲ, ನೀವು ನೋಡಿದರೆ ಬೆಚ್ಚ ಬೀಳ್ತೀರಾ, ಆ ಥರ ಅಪಾರ್ಟ್ಮೆಂಟ್ ಥರ ಮಾಡಿದ್ದಾರೆ ಫುಲ್ಲು. ನಂಬಕ್ಕೆ ಆಗಲ್ಲ ಇದು ಗೌರ್ಮೆಂಟಿಂದ ಕೊಟ್ಟಿರೋದ ಮನೆ ಅಂತ ನಂಬಕ್ಕಾಗಲ್ಲ. ಸೊ ಹಾಗಾಗಿ ಇದಕ್ಕೆ ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ಕೇಳಿ. Aadhaar card, ration card, bank passbook, A P L or B P L ಎರಡೂ ಓಕೆ ಆಗುತ್ತೆ. ಮತ್ತು residential certificate, caste income certificate, ಒಂದು ಫೋಟೋ ಇಷ್ಟಿದ್ರೆ ಸಾಕು. ಅಪ್ಲೈ ಮಾಡ್ಕೊಳ್ಳಿ ನೀವು. ಆಮೇಲೆ ಯಾವುದ್ಯಾವುದೋ ಕೊಡ್ತಾರೆ ಅಂತ ಇಲ್ಲ, ಸ್ವತಃ ನೀವೇ ಚೂಸ್ ಮಾಡ್ಕೋಬೋದು. ಇವಾಗೆಲ್ಲ ನಾವೆಲ್ಲ ಒಂದು ಲಕ್ಷ ಪೇ ಮಾಡಿದ್ದೀವಿ ಅವಾಗ, ಇವಾಗೆಲ್ಲ ಬರೀ ಐವತ್ತು ಸಾವಿರಕ್ಕೆ ನಿಮಗೆ ಮನೆ ಮಾಡಿಕೊಡ್ತಾ ಇದ್ದಾರೆ ಅವರು. ಜಸ್ಟ್ ನೀವು ಫಸ್ಟು ಐವತ್ತು ಸಾವಿರ ಕಟ್ಟಿ ಮತ್ತೆ ಮಿಕ್ಕಿದ್ದು ಇ ಎಮ್ ಐ. ನಂದು ಇವಾಗ ಬಂದುಬಿಟ್ಟು ನಂದು ಏನಾಗಿದೆ ಅಂತ ಹೇಳ್ತೀನಿ ಕೇಳಿ. ಬ್ಯಾಂಕಿಂಗ್ ಪ್ರೊಸೆಸ್ ನಡೀತಾ ಇದೆ ಅಂತಂದರೆ ನಾನು ಒಂದು ಲಕ್ಷ ಕಟ್ಟಿನೂ ಸುಮಾರು ಒಂದು ಐದರಿಂದ ಆರು ತಿಂಗಳೇ ಆಗೋಯ್ತು, ಓಕೆನಾ? ಇವಾಗ ಬ್ಯಾಂಕಿಂಗ್ ಪ್ರೊಸೆಸ್ ನಡೀತಾ ಇದೆ ಅಂತಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಹೋಗಿ ಮೊನ್ನೆ ಎಲ್ಲ ಹೋಗಿ ಸಬ್ಮಿಟ್ ಮಾಡಿ ಬಂದಿದ್ದೀನಿ. ನಾನು ಅವಾಗ ಅವಾಗ ಹೋಗಿ ನಾನು ಮನೆ ಚೂಸ್ ಮಾಡಿರೋ ಕಡೆ ಹೋಗಿ ನಾನು ಏನು ಮಾಡ್ತೀನಿ ಅಂತಂದರೆ ನೋಡ್ಕೊಂಡು ಬರ್ತಾ ಇರ್ತೀನಿ ಅವಾಗವಾಗ, ಯಾಕಂದರೆ ಒಂದು ಫೀಲ್ ಇರುತ್ತಲ್ಲ ಒಳಗಡೆ ಸ್ವಂತ ಮನೆ ಅಂತ. ಸೊ ಹಾಗಾಗಿ ಬೆಂಗಳೂರಲ್ಲಿ ಸ್ವಂತ ಮನೆ ತೊಗೋಬೇಕು ಅಂತಂದರೆ ಅದು ನಾವು ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗಂತೂ ಒಂದು ಕನಸಾಗೇ ಇರುತ್ತೆ ಅಲ್ವಾ. ಅಯ್ಯೋ ನಮ್ಮಿಂದ ಸಾಧ್ಯ ಇರ ಸಾಧ್ಯ ಇಲ್ಲ ಬಿಡು, ಕೋಟಿ ಕೋಟಿ ಗಟ್ಟಲೆ. ಇವಾಗ ಒಂದು ಅಪಾರ್ಟ್ಮೆಂಟ್ ನಾವು ತೊಗೋಬೇಕು ಅಂದರೆ ಎಷ್ಟಾಗುತ್ತೆ ಗೊತ್ತಾ? ಮಿನಿಮಮ್ಮು ನಿಮಗೆ ನಲ್ವತ್ತರಿಂದ ಐವತ್ತು ಲಕ್ಷ ಬೇಕೇ ಬೇಕು ಅಲ್ವಾ. ಸೊ ಹಾಗಾಗಿ ಇವಾಗ ಏನಿಲ್ಲ, ನಿಮಗೆ ತೊಂದರೆನೇ ಇಲ್ಲ, ಆರಾಮಾಗಿ ವರ್ತ್ ವರ್ತ್ ಅಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ವರ್ತು. ನಿಮಗೆ ಆರು ಲಕ್ಷದಲ್ಲಿ ಅಪಾರ್ಟ್ಮೆಂಟ್ ಸಿಗ್ತಾ ಇದೆ ಅಂತಂದರೆ ಏನೂ ಇಲ್ಲ, ನಾವು ಮಾಮೂಲಿ ಅಪಾರ್ಟ್ಮೆಂಟಲ್ಲಿ ಹೇಗಿರ್ತೀವಲ್ಲ ಅದೇ ಥರ ಮನೆ ಇದೆ. ನಲ್ಲಿ ತಗೊಳ್ಳಿ, ಮತ್ತು ದೇವ್ ಇದು ತಗೊಳ್ಳಿ, ಸಿಂಕ್ ತಗೊಳ್ಳಿ, ಮತ್ತು ವಾಷಿಂಗ್ ಏರಿಯಾ ತಗೊಳ್ಳಿ. ಇರೋದ್ರಲ್ಲೇ ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ ಅಂತಂದರೆ ನಿಜ ಅನ್ಬಿಲೀವಿಬಲ್ ಅಂದರೆ ಅನ್ಬಿಲೀವಿಬಲು. ಈ ಜಾಗಗಳು ನಾನು ಒಂದು ಐದಾರು ಪ್ಲೇಸ್ ಮಾತ್ರ ನನಗೆ ಗೊತ್ತು, ಅದು ಹೇಳ್ತೀನಿ ನೋಡಿ. ಅಗ್ರಹಾರ ಪಾಳ್ಯ, ಚಿಕ್ಕಬಾಣಾವರ, ಮತ್ತು ಹೊರಮಾವು, ಪಿಳ್ಳೆಹಳ್ಳಿ, ಯಲಹಂಕ, ಯಲಹಂಕ ಸೈಡೇ ಬರುತ್ತೆ ಅದು. ಆಮೇಲೆ ಮತ್ತೆ ಯಾವುದ್ಯಾವುದೋ ಇದೆ, ನನಗೆ ನಿಜ ಗೊತ್ತಿಲ್ಲ. ಇಷ್ಟು ಒಂದು ಐದಾರು ಮಾತ್ರ ನಾನು ನೋಡ್ಕೊಂಡು ಬಂದಿರೋದು. ಎಲ್ಲನೂ ಸೇಮು, ಯಾವುದು ಬೇರೆ ಬೇರೆ ಥರ ಅಂತ ಇಲ್ಲ, ಎಲ್ಲನೂ ಸೇಮ್ ಇದೆ. ಆಲ್ರೆಡಿ ನಮಗೆ ಹಂಚಿಕೆ ಪತ್ರ ಬಂದಿದೆ. ಸೊ ಹಾಗಾಗಿ ಇವಾಗ ಬ್ಯಾಂಕಿಂಗ್ ಪ್ರೊಸೆಸ್ಸು ನಡೀತಾ ಇದೆ, ಓಕೆನಾ. ನೀವುಗಳನ್ನು ಟೈಮ್ ವೇಸ್ಟ್ ಮಾಡದೆ ಬೇಗ ಬೇಗ ಅಪ್ಲೈ ಮಾಡಿಕೊಂಡು ಸ್ವಂತ ಮನೆ ಅಂತ ಬೇಕಾದವರು ಬೇಗ ಬೇಗ ನೀವು ಅಪ್ಲೈ ಮಾಡ್ಕೊಳ್ಳಿ. ಇದಕ್ಕೆ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ನೋಡಿ, documents Aadhaar card, ration card, bank passbook ಮತ್ತು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟು ಇಷ್ಟೇ. ಮತ್ತು ರೇ ಕಂಪಲ್ಸರಿ ಬ್ಯಾಂಕ್ ಪಾಸ್ಬುಕ್ ಬೇಕೇ ಬೇಕು. ನಾವು ಯಾವುದೇ ಬ್ಯಾಂಕ್ ಪಾಸ್ಬುಕ್ ಕೊಟ್ಟರು ನೀವು ಏನು ಮಾಡಬೇಕು ಅಂತಂದರೆ ಅವರೇ ಒಂದು ಅಕೌಂಟ್ ಕೊಡ್ತಾರೆ, I D B I ಬ್ಯಾಂಕ್ದು ಅಕೌಂಟ್ ಕೊಡ್ತಾರೆ. ಎಲ್ರಿಗೂ ಒಂದೇ ಪ್ರೊಸೆಸ್ಸು, ನಿಮ್ಗೊಂದು ಪ್ರೊಸೆಸ್ಸು ನಮಗೊಂದು ಪ್ರೊಸೆಸ್ಸು ಅಂತ ಇರಲ್ಲ. I D B I bank account ಕೊಡ್ತಾರೆ ಅವರೇ, ಅದಕ್ಕೆ ನೀವು ಪೇ ಮಾಡಬೇಕು, ಅಂದರೆ ಗೌರ್ಮೆಂಟ್ಗೆ ಪೇ ಮಾಡಬೇಕು ನೀವು. ಅಲ್ಲ ನಮಗೆ ಇವಾಗ ಲೋನ್ ಬೇಡ, ನಾವು ಒಂದೇ ಸಾರಿ ನಾವು ಕೆಪೇಬಲ್ ಇದ್ದೀವಿ, ನಾವು ಒಂದೇ ಸಾರಿ ಅಮೌಂಟ್ ಕಟ್ತೀವಿ, ಅಲ್ಲ ನಾವು ಟೂ ಬ್ಯಾಚಸಲ್ಲಿ ಅಮೌಂಟ್ ಕಟ್ತೀವಿ, ನಮಗೆ ಈ ಲೋನ್ ಬೇಡ, ಲೋನ್ ಎಲ್ಲ ಸರಿ ಹೋಗಲ್ಲ ನಮಗೆ ಅಂತಂದರೆ ಅದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂತಂದರೆ ನೀವು ಟೂ ಬ್ಯಾಚಸಲ್ಲಿ ಇವಾಗ ಐದು ಲಕ್ಷನ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಒಂದು ಸಾರಿ ಕಟ್ಬೋದು. ಇಲ್ಲ ಮತ್ತೆ ಏನು ಆಪ್ಷನ್ ಇದೆ ಅಂತಂದರೆ, ಇಲ್ಲ ನಾವು ಇವಾಗ ಲೋನ್ಗೆ ಹೋಗ್ತೀವಿ, ಆಮೇಲೆ ನಮಗೆ ದುಡ್ಡು ಬಂದಾಗ ನಾವು ಮತ್ತೆ ನಿಮಗೆ ಆವಾಗಲೇ ನಾವು ಒಂದೇ ಸಾರಿ ಕ್ಲಿಯರ್ ಮಾಡ್ತೀವಿ ಅಂದರೆ ಇದಕ್ಕೂ ಅವಕಾಶ ಇದೆ, ಓಕೆನಾ. ಮತ್ತು ಇಲ್ಲ ನಾವು ಇವಾಗ ಒಂದು ಸ್ವಲ್ಪ ಕೊಡ್ತೀವಿ ಮತ್ತು ಆಮೇಲೆ ಲೋನ್ಗೆ ಹೋಗ್ತೀವಿ ಅಂತಂದರೆ ಇದಕ್ಕೂ ಅವಕಾಶ ಇದೆ. ಎಲ್ಲ ಥರನೂ ಗೌರ್ಮೆಂಟ್ ಅವರು ಏನು ಮಾಡಿದ್ದಾರೆ ಅಂತಂದರೆ ನಿಮಗೆ ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ ಅಂತಂದರೆ ಈ ಫೆಸಿಲಿಟಿನ ನಾವು ಯೂಸ್ ಮಾಡ್ಕೋಬೇಕಲ್ವಾ. ಸೊ ಹಾಗಾಗಿ ಯಾರ್ಯಾರು ಸ್ವಂತ ಮನೆದು ಕನಸು ನೋಡ್ತಾ ಇದ್ದೀರಾ, ಪ್ಲೀಸ್ ಈ ಮನೆಗೆ ನೀವು ಹೋಗ್ಬೋದು. Two hundred percent genuine, two hundred percent ಸ್ವತಃ ನಾನೇ ಅಪ್ಲೈ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಲ್ವ. ನಾನು ಆವಾಗವಾಗ ಹೋಗಿ ನೋಡಿ ಬರ್ತಾನೆ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ ಹಂಬಲ್ ರಿಕ್ವೆಸ್ಟ್ ಅಂತಲೇ ಹೇಳ್ತಾ ಇದ್ದೀನಿ. ಯಾರು ಎಲ್ಲರೂ ಒಂದು ಇವಾಗ ಕಷ್ಟ ಅಂದರೆ ಎಲ್ರಿಗೂ ಇದ್ದೇ ಇರುತ್ತೆ, ಕಷ್ಟ ಏನು ಹೊಸದಾಗಲ್ವ ಅಲ್ಲ ಅಲ್ವಾ. ಒಂದು ಐವತ್ತು ಸಾವಿರ ನೀವು ಹೆಂಗಾದರೂ ಮಾಡಿ ಚೀಟಿ ಕಾಸು ಹಾಕಿ ಇದು ನಾನು ನೀವು ತಗೊಂಡ್ರಿ ಅಂತಂದರೆ ನಿಜ ಲೈಫ್ ಆಗುತ್ತೆ ಅಂತ ಹೇಳ್ಕೊಬೋದು. ನೀವು ಹೋಗಿರ್ತೀನಿ ಅಂತಲೇ ಏನಿಲ್ಲ, ನೀವು ಬಾಡಿಗೆನೂ ಕೊಡ್ಬೋದು, ಅಲ್ಲಿ ಬಾಡಿಗೆ ಬರುತ್ತೆ. ಅದೇ ಬಾಡಿಗೆಯಿಂದ ನೀವು ಇ ಎಮ್ ಐ ಕ್ಲಿಯರ್ ಮಾಡ್ಕೋಬೋದು. ನಾನಂತೂ ಅದೇ ಪ್ಲ್ಯಾನ್ ಹಾಕಿದ್ದೀನಿ. ಏನಪ್ಪ ಅಂತಂದರೆ ನನ್ನ ಮನೆ ಆಯಿತು ಅಂದರೆ ನಾನು ಬಾಡಿಗೆ ಕೊಟ್ಟು ಅದನ್ನು ನಾನು ಇ ಎಮ್ ಐ ಕ್ಲಿಯರ್ ಆಗೋವರೆಗೂ, ಯಾಕಂದರೆ ರಿಸ್ಕ್ ತೊಗೊಳಕ್ಕಾಗಲ್ಲ, ಇರೋ ಹತ್ತು ಸಾವಿರದಲ್ಲಿ ಎಲ್ಲನೂ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಅದು ಬಾಡಿಗೆನೇ ನಾನೇನು ಮಾಡಬೇಕು, ಇ ಎಮ್ ಐ ಕಟ್ಟೋವರೆಗೂ ಬಾಡಿಗೆ ಕೊಟ್ಟು ಆಮೇಲೆ ಎಲ್ಲ ಕ್ಲೀನ್ ಮಾಡಿಸಿ ಮತ್ತು ನಾವು ಅವಾಗವಾಗ ಹೋಗಿ ಬರೋ ಥರ ಇರುತ್ತೆ ಅಂತ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದೀನಿ. ಅದು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಖುಷಿಯಾಗುತ್ತೆ. ನನ್ನ ನನ್ನ ಥರನೇ ನೀವು ಖುಷಿ ಪಡಬೇಕು, ನೀವು ಸ್ವಂತ ಮನೆ ಬೇಕು ಅಂತಂದರೆ ಈ ಥರ ನೀವು ಯಾವುದೇ ಸೈಬರ್ ಝೋನಲ್ಲಿ ಹೋಗಿ ನೀವು ಒಂದು ಲಕ್ಷ ಬಹುಮಡಿ ಯೋಜನೆ ಅಂತ ಹೇಳಿದರೆ ಯಾರು ಬೇಕಾದರೂ ಅಪ್ಲೈ ಮಾಡಿಕೊಡ್ತಾರೆ. ಇದು ಯಾವುದೇ ಥರ ಬ್ರೋಕ್ರೇಜ್ ಇಲ್ಲ, ಇದು ಸ್ವಂತ ನೀವು ಗೌರ್ಮೆಂಟ್ಗೆ ದುಡ್ಡು ಕಟ್ಟೋ ಥರ, ಯಾರ ಕೈಯಲ್ಲಿ ಕೊಡೋಂಗಿಲ್ಲ, ಏನೂ ಇಲ್ಲ. ಇದು ಇದು ನೋ ಬ್ರೋಕ್ರೇಜ್. ನೀವು ಹೋಗಿ ಬ್ಯಾಂಕಲ್ಲೇ ಕಟ್ಟಿ ಮತ್ತು ಬ್ಯಾಂಕಲ್ಲೇ ಎಲ್ಲ ಬ್ಯಾಂಕಿಂಗ್ ಪ್ರೊಸೆಸ್ಸು. ನೀವು ಬೇಕಾದರೆ ಮನೆಯೂ ನೋಡ್ಕೊಂಡು ಬನ್ನಿ. ನಾನು ಅದು ಲೊಕೇಶನ್ ಹಾಕಿರ್ತೀನಿ ನಿಮಗೆ, ಲಾಸ್ಟಲ್ಲಿ ಹಾಕಿರ್ತೀನಿ. ನನಗೆ ಅದು ಲೊಕೇಶನ್ ಎಲ್ಲ ಹಾಕಕ್ಕೆ ಬರಲ್ಲ ಅನ್ಕೋತೀನಿ, ಬಟ್ ಸೈಡಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಿ. ಅದನ್ನು ನೀವು ಅಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ ಬೇಕಾದರೆ ಬೆಂಗಳೂರು ಏರಿಯಾದವರು. ಆ ಲೊಕೇಶನ್ ನಾನು ನಿಮಗೆ ಶೇರ್ ಮಾಡಿರ್ತೀನಿ, ಓಕೆನಾ? ಈ ವಿಡಿಯೋ ತುಂಬ ಲಾಂಗ್ ಆಯಿತು, ಲೆಂತಿ ಆಯಿತು, ತುಂಬ ತಲೆ ತಿಂತಾ ಇದ್ದೀನಿ ಅನಿಸುತ್ತೆ. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಎಲ್ರಿಗೂ ಹ್ಯಾಪಿ ಪಂಚಮಿ.